Hi, welcome to our channel AKR-solitude. ಇವತ್ತಿನ ವಿಡಿಯೋ ಏನಂದ್ರೆ ಜೀವಾಮೃತನ ಹೇಗೆ ಬಳಕೆ ಮಾಡುವುದು ಅನ್ನೋದ್ರ ಬಗ್ಗೆ. ಹಿಂದಿನ ವಿಡಿಯೋದಲ್ಲಿ ಹೇಳಿದ್ವಿ ಜೀವಾಮೃತನ ಹೆಂಗೆ ತಯಾರಿಸ್ಬೇಕು ಅಂತ. ಹಾಗೆ ಒಂದನ್ನ ಹೇಳೋದ್ನ ಮರ್ತಿದ್ವಿ, ಒಂದೇ ದಿಕ್ಕಿನಲ್ಲಿ ತಿರುಗಿಸ್ತಾ ಹೋಗ್ಬೇಕು, ಒಂದೇ ದಿಕ್ಕಿನಲ್ಲಿ ಮಿಕ್ಸ್ ಮಾಡ್ತಾ ಹೋಗ್ಬೇಕು. ಯಾಕೆ ಒಂದೇ ದಿಕ್ಕಿನಲ್ಲಿ ಮಿಕ್ಸ್ ಮಾಡ್ಬೋದು ಅಂತ ನಿಮ್ಗೆ ಕ್ವಶನ್ ಬರುತ್ತೆ. ಏನಕ್ಕಂದ್ರೆ ಸೂಕ್ಷ್ಮ ಜೀವಾಣುಗಳು ಇರುತ್ತವಲ್ಲ, ಸೂಕ್ಷ್ಮ ಜೀವಾಣುಗಳಿಗೆ ಆಮ್ಲಜನಕ ಬೇಕು. ನಮ್ಗೆ ಹೆಂಗೆ ಆಮ್ಲಜನಕ ಬೇಕಾಗುತ್ತಲ್ವಾ, ಅದಕ್ಕೂ ತಿರುಗಿಸುವಾಗ ಆಮ್ಲಜನಕ ಬೇಕಾಗುತ್ತೆ. ಹಾಗೆ ಫರ್ಮೆಂಟೇಶನ್ ಆಗಕ್ಕೆ, ಕಳಿಯಕ್ಕೆ ನಮ್ಗೆ ಹೆಲ್ಪ್ ಆಗುತ್ತೆ. ಮತ್ತೆ ಅದ್ರ ಬೆಳವಣಿಗೆಗೆ ಹಾಗೆ ಎನರ್ಜಿ ಫ್ಲೋ, ಶಕ್ತಿ ಬೇಕಾಗುತ್ತಲ್ವಾ, ಅದು ಒಂದೇ ದಿಕ್ಕಿನಲ್ಲಿ ತಿರುಗಿಸೋದ್ರಿಂದ ಚೆನ್ನಾಗಿ ಬೆಳವಣಿಗೆ ಆಗ್ತವೆ, ಮಿಶ್ರಣ ಚೆನ್ನಾಗಾಗುತ್ತೆ, ಇದೆಲ್ಲವೂ ಒಂದೇ ಆಗುತ್ತೆ. ಅದೇ ತರ ನೀವು ಉಲ್ಟಾ ತಿರುಗಿಸೋದ್ರಿಂದ ಏನಾಗುತ್ತೆ, ಅದಕ್ಕೆ ಬೆಳವಣಿಗೆ ಸ್ವಲ್ಪ ತೊಂದರೆ ಆಗುತ್ತೆ, ಮತ್ತೆ ಬೇಗ ನಿಮ್ಗೆ ಕಳಿಯಲ್ಲ ಅದು. ನೀವು ಇವತ್ತೊಂದಿನ ದಿಕ್ಕಿನಲ್ಲಿ ತಿರುಗಿಸಿ ನಾಳೆ ಇನ್ನೊಂದ್ ದಿಕ್ಕಿನಲ್ಲಿ ತಿರುಗಿಸಿದ್ರೆ ಅದು ನಮ್ಗೆ ಕಳಿಯಲ್ಲ ಬೇಗ, ಮತ್ತೆ ಸೂಕ್ಷ್ಮ ಜೀವಾಣುಗಳು ಬೆಳವಣಿಗೆಗೆ ಸ್ವಲ್ಪ ತೊಂದರೆ ಆಗ್ತಾ ಹೋಗುತ್ತೆ. ಈಗ ಬಳಕೆ ಹೇಗ್ ಮಾಡೋದಂತ ನೋಡ್ತಾ ಹೋಗೋಣ. ಈಗ ಇದು ಕಳ್ತಿರೋದು 7 ದಿನ ಆಗಿದೆ ಅಥವಾ 6ರಿಂದ 7 ದಿನ ಆಗಿದೆ. ಕಳ್ತಾದ ನಂತರ ಇದನ್ನ ಹೇಗೆ ಬಳಸ್ಬೇಕು ಅನ್ನೋದನ್ನ ನಾವು ಹೇಳ್ತಾ ಹೋಗ್ತೀವಿ. ಕೆಲವೊಬ್ರು ಇಲ್ಲಿ ನೋಡ್ತಿರ್ಬೋದು, 200 ಮಿಲಿ ಲೀಟರಿಗೆ 800 ಮಿಲಿ ಲೀಟರ್ನ ನೀರ್ ಹಾಕ್ಬೇಕಂತ ಇದೆ, ಅಥವಾ 1:5 ಅಥವಾ 1:10 ರಷ್ಟು ಬಳಕೆಯನ್ನ ಮಾಡ್ಬೇಕು. ಯಾವ ತರ ಅಂದ್ರೆ, ಈಗ ಒಂದು ಚಂಬನ್ನ ನೀವು ಜೀವಾಮೃತನ ತಗೊಂಡ್ರಿ ಅನ್ಕೊಳ್ರಿ, ಇದು ಒಂದು ಚಂಬ್ ಜೀವಾಮೃತ. ಇದಕ್ಕೆ ನೀವು 5 ಚಂಬ್ ಅಥವಾ 10 ಚಂಬು ನೀರನ್ನ ಹಾಕ್ಬೇಕು. ಇದನ್ನ ನಾವು 1:5 ಅಥವಾ 1:10 ಅಂತ ಹೇಳ್ತೀವಿ. ಈಗ ಒಂದ್ ಚಂಬು ಜೀವಾಮೃತ ತಗೊಂಡಿವಿ, ಇವಾಗ ನಾವು 5 ಚಂಬು ನೀರನ್ನ ಹಾಕಿ ಇದನ್ನ ನಾವು ಬಳಕೆ ಮಾಡ್ತೀವಿ. ಇದೇ ತರ ನೀವು ಡ್ರಿಪ್ ಇರಿಗೇಷನ್ ಅಲ್ಲಿ ಬಳಸ್ಬೋದು ಇದನ್ನ, ಅಥವಾ ಹಿಂಗೆ ಸುತ್ತಮುತ್ತನೂ ಹಾಕ್ಬೋದು. ಅಥವಾ ಇದಕ್ಕೆ ಮಿಕ್ಸ್ ಮಾಡೇ ಹಾಕ್ಬೇಕಂತ ಏನಿಲ್ಲ, ಯಾಕಂದ್ರೆ ಇದು ರಾಸಾಯನಿಕ ಗೊಬ್ಬರ ಅಲ್ಲ, ಇದು ಜೈವಿಕ ಗೊಬ್ಬರ ಆಗಿರೋದ್ರಿಂದ ಇದಕ್ಕೆ ನೀರ್ ಹಾಕಿ ಯೂಸ್ ಮಾಡ್ಬೇಕಂತ ಏನಿಲ್ಲ, ಹಾಗೇನು ಯೂಸ್ ಮಾಡಬಹುದು. ಈ ತರ ಸುತ್ತ ಹಾಕ್ಬೇಕು. ಇದನ್ನ ನಾವು ಡ್ರಿಪ್ ಇರಿಗೇಷನ್ ಅಲ್ಲಿ ಯೂಸ್ ಮಾಡ್ತೀವಿ, ಅಥವಾ ಇದನ್ನ ಡ್ರಮ್ ಇರುತ್ತಲ್ಲ, ಡ್ರಮ್ನ ಅಥವಾ ಫುಲ್ ಸುರಿದ್ ಬಿಡ್ತೀವಿ ನೀರ್ನ. ಮತ್ತೆ ಕೆಲವೊಬ್ರು ಪೈಪ್ ಹಿಡ್ಕೊಂಡು ಯೂಸ್ ಮಾಡ್ತಾರೆ. ವಿವಿಧ ರೀತಿಯಲ್ಲಿ ನಾವು ಯೂಸ್ ಮಾಡ್ಬೋದು. ಇದು ಡ್ರೆಂಚಿಂಗ್ ಅಂತ ಕರಿತೀವಿ, ಸಾಯಿಲ್ ಡ್ರೆಂಚಿಂಗ್ ಅಂತ. ಇದ್ ಮಾಡೋದ್ರಿಂದ ಏನಾಗುತ್ತೆ ಅಂತ ಅಂದ್ರೆ, ನಮಗ್ ಮೇನ್ ಆಗಿ ಎರೆಹುಳುಗಳು ನೋಡ್ತಿರ್ಬೋದು, ಎರೆಹುಳುಗಳು ಬೆಳವಣಿಗೆ ಆಗ್ಬೇಕು. ನಮ್ಗೆ ಸಾಲ್ ಫಲವತ್ತತೆ ಹೆಚ್ಚಾಗ್ಬೇಕಂದ್ರೆ ಎರೆಹುಳುಗಳು ಭೂಮಿಯಲ್ಲಿ ಬರ್ಬೇಕು. ಅದಕ್ಕೋಸ್ಕರ ನಾವು ಇದನ್ನ ಯೂಸ್ ಮಾಡ್ತೀವಿ ಜೀವಾಮೃತ. ಎರೆಹುಳುಗಳ ಪಾತ್ರ ಏನು ಮಣ್ಣಿನಲ್ಲಿ, ಅವು ಹೇಗೆ ಚಲನೆ ಮಾಡ್ತವೆ, ಅದರಿಂದ ಹೇಗೆ ನಮ್ಗೆ ಉಪಯೋಗ ಆಗುತ್ತೆ, ಸಾಯಿಲ್ ಫಲವತ್ತತೆ ಹೇಗೆ ಹೆಚ್ಚಾಗುತ್ತೆ ಅಂತ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು ಅಥವಾ ಗೊತ್ತಿಲ್ದವ್ರು ತಿಳಿಬೋದು. ಹೇಗಂದ್ರೆ ಮಣ್ಣಿನಲ್ಲಿ ಏನ್ ಮಾಡ್ತವೆ ಅಂದ್ರೆ ಅವು ಗುಹೆಗಳನ್ನ ಮಾಡ್ತಾ ಹೋಗ್ತವೆ. ಹುಳುಗಳು ಮಣ್ಣಿನಲ್ಲಿ ಗುಹೆಗಳನ್ನ ತೋಡ್ತಾ ಹೋಗ್ತವೆ. ಆ ಗುಹೆಗಳಂದ್ರೆ ಈಗ ಮಣ್ಗಳಲ್ಲಿ ಹಿಂಗ್ ಹೋಗ್ತೈತಲ್ಲ, ಹಂಗ್ ಹೋಗಿ ಅಲ್ಲಿ ಸ್ಪೇಸ್ನ ಮಾಡಿ ಅವು ಬೇರುಗಳಿಗೆ ಹೆಲ್ಪ್ ಮಾಡ್ತವೆ. ಅಂದ್ರೆ ಗಾಳಿ ಹೋಗಕ್ಕೆ ಆಮ್ಲಜನಕ ಬೇರುಗಳಿಗೆ ಬೇಕಲ್ವಾ, ಆಮ್ಲಜನಕ ಗಾಳಿ ಹೋಗಿ ಹೋಗಿ ಅವು ಬೇರು ಉಸಿರಾಟ ಉತ್ತಮವಾಗಿ ನಡಿತೈತಿ. ಮತ್ತೆ ಮಣ್ಣಿನ ಹೆಂಗೆ ನಾವು ಇದ್ ಮಾಡ್ತೇವೆ ಅಂದ್ರೆ ಮೃದುವಾಗಿ ಗಟ್ಟಿ ಮಣ್ಣಿರ್ತಾವಲ್ಲ ಅವನ್ನ ಮೃದುವಾಗಿ ಮಾಡ್ತವೆ. ಬೇರುಗಳು ಸುಲಭವಾಗಿ ಒಳಗಡೆ ಹೋಗ್ಬೋದು. ಈ ಗಟ್ಟಿ ಮಣ್ಣಿರೋದ ಮೃದುವಾಗಿ ಮಾಡೋದ್ರಿಂದ ಬೇರುಗಳು ಆಳವಾಗಿ ಹೋಗೋಕೆ ಚಾನ್ಸ್ ಇರುತ್ತೆ. ಮತ್ತೆ ಏನ್ ಮಾಡ್ತೇವೆ, ಹುಳುಗಳು ಎಲೆಗಳು ಅಥವಾ ಅಲ್ಲಿ ಇಲ್ಲಿ ಸುತ್ತಮುತ್ತ ಏನೇನ್ ಇರ್ತಾವಲ್ಲ ಕೊಳ್ತಿರೋದು ಅವೆಲ್ಲವನ್ನು ತಿಂದು ಅದೇನ್ ಮಾಡುತ್ತೆ, ಮಲ ರೂಪದಲ್ಲಿ ಹೊರಗಾಗುತ್ತೆ. ತಿಂದು ಹೊರಗೆ ಹಾಕುತ್ತಲ್ವಾ, ಅದ್ರಲ್ಲಿ ಏನಿರುತ್ತೆ ಅಂದ್ರೆ ಹೊರ ಹಾಕೋದ್ರಿಂದ ನೈಟ್ರೋಜನ್ ಇರುತ್ತೆ, ಫಾಸ್ಫರಸ್ ಇರುತ್ತೆ, ಪೊಟ್ಯಾಷಿಯಂ ಇರುತ್ತೆ, ಕ್ಯಾಲ್ಸಿಯಂ ಇರುತ್ತೆ, ಮೆಗ್ನೀಷಿಯಂ ಇರುತ್ತೆ, ಇಂತಾದ ಮುಂತಾದ ಪೋಷಕಾಂಶಗಳು ಸಮೃದ್ಧವಾಗಿರುತ್ತವೆ. ಅಂದ್ರೆ ನಮ್ಗೆ ಎಲ್ಲ ಸಿಗ್ತವೆ ಇವೆಲ್ಲ ಅದು ಹೊರಗೆ ಹಾಕೋದ್ರಿಂದ. ಅದಕ್ಕೆ ನಮ್ಗೆ ಸಾಯಿಲ್ ಫಲವತ್ತತೆ ಹೆಚ್ಚಾಗುತ್ತದೆ. ಮತ್ತೆ ಹುಳುವಿನ ಹೊಟ್ಟೆಯಲ್ಲಿ ಸಂಯುಕ್ತ ಜೀವಾಣುಗಳು ಇರ್ತವೆ. ಇದ್ರೊಳಗೆ ಸಂಯುಕ್ತ ಜೀವಾಣುಗಳಿರ್ತವೆ. ಮಲದ ಮೂಲಕ ಇವು ಮಣ್ಣಿಗೆ ಸೇರಿ ಸೂಕ್ಷ್ಮ ಜೀವಿ ಕ್ರಿಯಾಶೀಲತೆಗೆ ಹೆಚ್ಚಾಗುತ್ತವೆ. ಮತ್ತೆ ಹ್ಯೂಮಸ್ ರಚನೆ ಆಗುತ್ತೆ, ನೀರಿನಲ್ಲಿ ಹೀರುವಿಕೆ ಮತ್ತೆ ಸಂಗ್ರಹ ಜಾಸ್ತಿ ಆಗುತ್ತೆ. ಮತ್ತೆ ನೀವು pH ಅಂತ ಕೇಳಿರ್ಬೋದು, ಮಣ್ಣಿನ pH ಸಮತೋಲನ ಆಗುತ್ತದೆ. ಮತ್ತೆ ಸಸ್ಯ ಬೆಳವಣಿಗೆ ಉತ್ತೇಜನೆ ಆಗುತ್ತದೆ. ಇದಿಷ್ಟು ಮಣ್ಣಿನಲ್ಲಿ ಎರೆಹುಳುಗಳ ಪಾತ್ರವಾಗಿರುತ್ತದೆ. ನಿಮ್ಗೆ ಏನಾದ್ರೂ ಗೊತ್ತಾಗಿಲ್ಲ, ಏನಾದ್ರೂ ಬಳಕೆ ಮಾಡೋದು ಗೊತ್ತಾಗಿಲ್ಲ ಜೀವಾಮೃತ ಅಂದ್ರೆ ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ. Thank for watching this video. ಹಾಗೆ ನಿಮ್ಗೆ ಏನಾದ್ರೂ ಬೇರೆ ವಿಡಿಯೋಸ್ ಬೇಕಿತ್ತಂದ್ರೆ.